ಅತಿವೃಷ್ಟಿ ಅನಾವೃಷ್ಟಿಗೆ ಸಿಲುಕಿ ಬೆಳೆ ನಾಶ. ಮಳೆ ಬಾರದೆ ಮುಗಿಲು ನೋಡುವ ರೈತ ಇತ್ತ ಬಿತ್ತನೆ ಮಾಡಿದ ಬೆಳೆಗಳನ್ನ ನಾಶ ಮಾಡುತ್ತಿರುವ ಕುರಿ ಸಾಕಾಣಿಕೆದಾರರು. ಹೌದು, ಇದು ಚಳ್ಳಕೆರೆ ತಾಲೂಕಿನ ಕಸ್ತೂರುತಿಮ್ಮನಹಳ್ಳಿ ಗ್ರಾಮದ ಜಯಮ್ಮ ಇವರ ಹೆಸರಿಗಿರುವ ರಿಜಿಸ್ಟರ್ ಸರ್ವೆ ನಂಬರ್ ಮೂವತ್ತೈದರಲ್ಲಿ ತೊಗರಿ ಬಿತ್ತನೆ ಮಾಡಿದ್ದು, ಮಂಗಳವಾರ ಕಸ್ತೂರಿತಿಮ್ಮನಹಳ್ಳಿ ಗ್ರಾಮದ ನೂರಾರು ಕುರಿ ಮೇಕೆಗಳನ್ನ ಬಿಟ್ಟು ಸುಮಾರು ಎರಡು ಎಕರೆ ಪ್ರದೇಶದಲ್ಲಿ ತೊಗರಿ ಬಿತ್ತನೆ ಮಾಡಿದ್ದು, ಮಳೆಯ ಕೊರತೆಯ ನಡುವೆಯೂ ಮೊಳಕೆ ಹೊಡೆದಿರುವ ಚಿಗುರನ್ನ ಕುರಿಗಳನ್ನ ಬಿಟ್ಟು ನಾಶ ಮಾಡಿದ್ದು ಅಪಾರ ನಷ್ಟ ಅನುಭವಿಸುವಂತಾಗಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬೆಳೆಗೆ ಕುರಿಗಳನ್ನ ಬಿಟ್ಟು ನಾಶ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳುವರೇ ಕಾದು ನೋಡಬೇಕಾಗಿದೆ.
ಯಾವ ಜಾಗದಿಂದ ಬಿತ್ತಿದ್ದನ್ನ?
ನಾವೇ ಕಣಜ್ಜ.
ನೀವೇ?
ಹಾಂ, ನಮ್ಮ ಚಿಕ್ಕಪ್ಪರ್ದೆ.
ಹಾಂ ಹಾಂ ಅದು ಬಂದ ನಿಮ್ಮ ಚಿಕ್ಕಪ್ಪ ಬಂದಿದ್ನಾ?
ಇಲ್ಲ, ಬೆಂಗ್ಳೂರಾಗ ಐತೆ.
ಹಾಂ ಹಾಂ
ಅದಕ್ಕೆ ಹಂಗಂದ್ರೆ ಅದಕ್ಕೆ ಬಂದ್ವಿ.
ಹಾಂ
ನಮಗೂ ಇತ್ತೀಚೆಗೆ ಗೊತ್ತಾಗಿದ್ದಿದ್ದು ಹಿಂಗೈತೆ ಅಂಬೋದು.
ಹಾಂ
ಮುಂಚೆಲ್ಲ ನಮಗೆ ಗೊತ್ತಿರಲಿಲ್ಲ.
ಹಾಂ.
ಗೊತ್ತಿದ್ದು ನಮ್ಮ ಪಾಡಿಗೆ ನಮ್ದು ಎಲ್ಲೈತೆ ನಾವು ಹುಡುಕ್ಯಂತಿದ್ವಿ.